ಹಾಯ್, ಹಲೋ, ನಮಸ್ಕಾರ. ನೋಡ್ರಿ, ಇಲ್ಲಿ ಇವ ಕೈ ತೊಳೆಯಾಕತ್ತಾನ, ಈಕಿದ ಕುಂತಾಳ ಗುಳ್ಳವ್ವ. ನೋಡ್ರಿ, ಇಲ್ಲಿ ನಮ್ಮ ಗುಳ್ಳಪ್ಪ ಅದಾನ, ದೊಡ್ಡ ಗುಳ್ಳಪ್ಪ ಇಲ್ಲಿ ಅದಾನ, ನಾನು ಇಲ್ಲದೀನಿ, ಈಕಿ ಇಲ್ಲದಾಳ ನೋಡ್ರಿ. ಹಾಂ, ಇವ್ ನೋಡ್ರಿ ದೊಡ್ಡ ಗುಳ್ಳಪ್ಪ ಇವ. ನೋಡ್ರಿ, ಅವ್ನು ಮೂಗನ್ಯಾಗ ಪಿಕ್ಚರ್ ತೋರಿಸ್ತಾನೆ ಎಲ್ಲ. ಯಾಕೆ ನಾನು ಇಷ್ಟು ಲಘು ಬಂದು ವಿಡಿಯೋ ಮಾಡಾಕತ್ತೀನಿಯಪ್ಪ ಅಂತಂದ್ರೆ, ನಮ್ಮ ಚುಕ್ಕ್ಯವ್ಗ ಅಲ್ಲಿ ಆಪ್ರೇಷನ್ ಬಿಟ್ಟೇವಿ, ಅದಕ್ಕೋಸ್ಕರ ನಾವು ಇಲ್ಲಿ ಕೂತೀವಿ. ತಗೋ ಹಿಡಿ, ಪಟ್ನ ಹಾಕೋ. ಬೇಕಾ ಬೇಡ?
ಬೇಕು.
ಎದಕ್ಕೆ ಬೇಕು ಹೇಳು.
ಮುಚ್ಚಿ ಹೊಯ್ಯಕ್ಕ.
ಹ್ಞೂ, ಮತ್ತೆ ಹಿಡಿ, ಪಟ್ನ ಹಾಕೋ, ಬೋನಿಕೆ ಹಿಡಿ, ಪಟ್ನ ಹಾಕೋ. ಹಾಂ,
ಹ್ಮ್.
ಇಲ್ಲೇ ಬೇಕಾ? ಹೆಂಗೆ ಕೂತಾಳದ.
ಅಲ್ಲಿ.
Okay guys, welcome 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 back to my channel Pritam Vlogs. Friends, ಬರ್ರಿ, ಈಗ ಎದ್ದೇವಿ ನೋಡ್ರಿ. ಇಲ್ಲಿ ಜಳ ಆಗೋದಕ್ಕೆ ರಾತ್ರಿ ಫುಲ್ ಬಟ್ಟೆ ಎಲ್ಲ ಬಿಚ್ಚಿಬಿಟ್ಟು ಮಲ್ಕೊಂಡಿದ್ವಿ. ಅವ್ನು ನೋಡ್ರಿ, ನೋಡಿದ್ರಿ ಅಲ್ಲಿಗ ಅವನ್ ತಕ್ಕೊಂಡಿದ್ದೆ ನೋಡ, ವಾಪಸ್ ಕೊಟ್ಟೆ, ಹಾಕ್ಕೊಂಡ ಅವ. ಹೌದಲ್ಲ? ಅಲ್ಲಿ ನೋಡ್ರಿ, ಅಕ್ಕಿ ಹೆಂಗ್ ನೋಡಕತ್ತಾಳ ನಮ್ಮನ್ನ ಕೂತ್ಕೊಂಡು. ಓಕೆ ಬರ್ರಿ, ಈಗ ಬಡ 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 ಇವತ್ತು ಶನಿವಾರ, ಅದಕ್ಕೋಸ್ಕರ ಬಡ ಬಡ ಜಲ್ದಿ ಜಳಕ ಮಾಡಿ ಫ್ರೆಶ್ ಅಪ್ ಆಗಿ ಪಟ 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 ನಾವು ರೆಡಿಯಾಗಿ ಹಂಗೆ ದೇವಸ್ಥಾನಕ್ಕೆ ಹೋಗಿ ಹಂಗೆ ನಾವು ಡ್ಯೂಟಿಗೆ ಹೋಗ್ತೀವಿ. ಅವರು ಏನು ಮಾಡ್ತಾರೋ ಗೊತ್ತಿಲ್ಲ, ಸ್ನಾನ ಗೀನ ಮಾಡ್ಕೊಂಡು ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ.
ಡ್ಯಾನ್ ಡ್ಯಾನ್ಸ್ ಮಾಡ್ತೇವೆ, ಮನ್ಯಾಗ ಡ್ಯಾನ್ಸ್ ಮಾಡ್ತೇವೆ.
ಹಾಂ, ಹ್ಞೂ, ಡ್ಯಾನ್ಸ್ ಮಾಡ್ತಾರಂತ. ಹೆಂಗೆ ಕಾಣಕತ್ತೀನಿ ನೋಡ್ರಿ, ಶೇವಿಂಗ್ ಮಾಡ್ಕೊಂಡು. ಛೀ, ಹೆಂಗೆ ಕಾಣಕತ್ತೀನಿ?
ಹಿಂಗ ಬರುತ್ತೆ.
ಬರ್ರಿ, ಇವತ್ತಿನ ಬ್ಲಾಗ್ ಹಿಂಗೆ ಸ್ಟಾರ್ಟ್ ಮಾಡೇವಿ. ಹಿಂಗೆ ತೋರ್ಸಿದ್ರೆ ನಮಗೂ ಇಷ್ಟ ಆಗೋಲ್ಲ. ಪಟ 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 ರೆಡಿ ಹಾಕಿವಿ. ರೆಡಿ ಆಗಿ ಸಿಗ್ತೇವಿ ನೋಡ್ರಿ. ಆಕಿನ್ನೂ ನಮ್ಗುಳ ಗಾಡಿಗೆ ಕುಂತಾಳ, ಏಳು ಇದ್ರಾಗಿಲ್ಲ ಆಕಿಗೆ ಇನ್ನೂ. ಓಕೆ, ಬರ್ರಿ ಹೋಗೋಣಂತ. ಈಗ ಬಡ ಬಡ ಹಲ್ಲಂತೂ ತಿಕ್ಕೇನಿ, ತಿಕ್ಕಿ ಇವ್ನು ಕುಡ್ದ ಇವ್ನ ಎಬ್ಸಕಂತೆ ಮಕ್ಕೊಂಡಿ. ನೀವು ಹೇಳಲಿಲ್ಲ, ಅದಕ್ಕೆ ಅವನು ತಕ್ಕೊಂಡ ಕಿಸ ಇಟ್ಕೊಂಡು ಆಮ್ಯಾಗ ಎದ್ದವ. ಹೌದಲ್ಲ? ತಕ್ಕೊಲ್ಲ ಇನ್ನೊಮ್ಮೆ? ಹೌದಲ್ಲ?
ಬೇಡ.
ಬೇಡ, ಹ್ಞೂ ಚಲೋನ ಐತೆ ಅಲ್ಲ,
ಅದನ್ನ ಚಲೋ ಮಾಡದ ನೋಡಲಿ ತಡಿ ಮಾಡ್ತೇನೆ.
ಚಲೋ ಐತಿಲೆ, ಖರೇನ ಚಲೋ ಐತಿ. ಸರಿ ನೋಡಲ್ಲ ಅಲ್ಲ, ಹ್ಞೂ ನೋಡಲ್ಲ, ರೆಕಾರ್ಡ್ ಆಗತ್ತಲ್ಲ.
ಮತ್ತು ಅದನ್ನ ಹೊಡಿ
ಈಗ ಚಲೋ ಆತು.
ಇದನ್ನ.
I love you, I love you, I love you ಚಿನ್ನ. ಅದಲ್ಲ ಟೆನ್ ಟೆಡನ್ ಟೆಡ ಟೆಡನ್ ಟೆನ್ ಟೆಡನ್ ಟೆಡ ಟೆಡನ್. ಬೇಕಾ ಬೇಡ? ಬೇಡ ಬಿಟ್ಟು ಅಂದ್ರೆ ಬೇಡ. ಹಿಡಿ ಹಿಡಿ ಪಟ್ನ ಹಿಡಿ, ಹಾಕೋ ತೋಲೆ ಬಿಡು. ನಾ ತಕ್ಕೋತೇನೆ ಮತ್ತೆ. ಹ್ಞೂ ಹೋಗಿಲ್ಲಂಗೆ ಆಯ್ತು ನೋಡಿ ಈ ಸಲ. ಮೂರೇ ಇಲ್ಲ ಈ ಸಲ. ಹ್ಞೂ ಹಿಡಿ ಹಿಡಿ ಹಿಡಿ, ಕೊಡ್ತಾನೆ ಹಿಡಿ, ಹಾಕೋ. ಹಾಂ ತಗೋ, ಹ್ಞೂ ತಗೋ ತಗೋ ಪಾಠ ಮತ್ತೆ ತಗೋ. ಹ್ಞೂ ಹಾಕೋ, ಹಿಡಿ ಹಿಡಿ ತಗೋ. ಕೈ ಮ್ಯಾಕ್ ಮಾಡು, ಮ್ಯಾಕ್ ಮಾಡು, ಮ್ಯಾಕ್. ಹ್ಞೂ ತಗೋ ಹಿಡಿ. ಹಾಂ ಪಟ್ನ ಹಾಕೋ. ಹ್ಞೂ ಹಾಕೋ. ಇಲ್ಲಿ ಮುಕ್ಕಳೆ ಹಾಕೊಂಡಿನ.
A few moments later.
ಬರ್ರಿ ಫ್ರೆಂಡ್ಸ್, ಈಗ ನೋಡ್ರಿ ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ನಿಂತೀವಿ ನೋಡ್ರಿ. ನಮ್ಮ ಸರ್ ಇನ್ನೂ ರೆಡಿ ಆಗಿಲ್ಲ, ಇನ್ನೂ ಅಲ್ಲಿ ತಿಕ್ಕುದ್ರಾಗ ಅದಾರ. ಏನು ಮಾಡ್ತೀರಿ? ನಾವು ಈಗ ರೆಡಿಯಾಗಿ ನಿಂತೀವಿ. ಬಡ ಬಡ ಒಂದು ಕಪ್ ಚಹಾ ಕುಡ್ದ ಈಗ ರೈಟ್, ಕೆಲ್ಸಕ್ಕೆ ಹೋಗ್ಬೇಕು.
ಜೈ ಶ್ರೀರಾಮ್.
ಕೆಲ್ಸಕ್ಕೆ ಹೋಗಿ ಇವತ್ತಿನ ಡೇ ಹೆಂಗೈತೆ ಅಂತ ಅಂದ ಇವತ್ತು ಕಂಪ್ಲೀಟ್ ಆಗಿ ತೋರಿಸ್ತೇನಂತ. ಅಲ್ಲಿವರೆಗೂ ಸ್ಟೇಟ್ ಆಗಿರಿ. ಈಗ ಬಡ ಬಡ ಟೀ ಕುಡ್ದು ಹೋಗ್ತಾ ಇರೋಣಂತ. ಅಲ್ಲಿ ಹೋಗಿ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇಟ್ ಆಗಿ.
three twenty-eight A M.
Hey guys, welcome back to my channel Pritam Vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿರಂತ ಬಯಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ಸೊ ಟೈಮ್ ಬಂದು ಈಗ ಭಾಳ ಆಗ್ಬಿಟ್ಟೈತಿ, ಯಾಕಂದ್ರೆ ಸೊ ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರ ಈಗ ವಾಪಸ್ ಮನೆಗೆ ಬಂದಾರ. ಯಾಕಪ್ಪ ಅಂತಂದ್ರೆ ಅವ್ರು ಕಾಣತ್ತಿಲ್ಲ, ಯಾಕಂದ್ರೆ ನಮ್ಮ ಚುಕ್ಕಿದ ಸ್ವಲ್ಪ ಸಣ್ಣ ಪ್ರಾಬ್ಲಮ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಯಾರ ಆಕಿನ. ಯಾಕಂದ್ರೆ ಆಕಿದು ಮೂರು ವರ್ಷ ಕಂಪ್ಲೀಟ್ ಆತಲ್ರಿ ಈಗ. ಅದ್ರ ಸಲುವಾಗಿ ಆಕಿಗೆ ಬೆಲ್ಟ್ ಕಟ್ಟಾಗೈತಂತ, ಅದ್ರ ಸಲುವಾಗಿ ಇದಕ್ಕೆ ಕರ್ಕೊಂಡು ಹೋಗ್ಯಾರ ಹಾಸ್ಪಿಟ್ಲಿಗೆ. ಸೊ ಹಾಸ್ಪಿಟ್ಲ್ ಅಂದ್ರೆ ಇದನ್ನ ಅನ್ಕೋಬೇಡ್ರಿ, ಗ್ಯಾರೇಜಿಗೆ ತೊಗೊಂಡೋಗ್ಯಾರ. ಸೊ ಇಲ್ಲಿ ನೋಡ್ರಿ, ಹಾಯ್. ಸೊ ಫ್ರೆಂಡ್ಸ್ ಬರ್ರಿ, ಇವತ್ತು ಒಂದಷ್ಟು ಶಾರ್ಟ್ ವಿಡಿಯೋಸ್ಗಳನ್ನು ಇದನ್ನು ಮಾಡ್ಬೇಕಂತ ಮಾಡೇವಿ. ಸೊ ಏನಾಗತ್ತೆ ನೋಡೋಣ ಅಂತ, ಯಾಕಂದ್ರೆ ಅವರು ಭಾಳ ಅಂದ್ರೆ ಭಾಳ ಉದಾಸ ಆಗ್ಬಿಟ್ಟಾರ ಈಗ. ಯಾಕಂದ್ರೆ ಚುಕ್ಕಿಗೆ ಹುಷಾರಿಲ್ಲ ಏನಿಲ್ಲ, ಅದಕ್ಕೆ ಅವ್ರನ್ನ ಆಕಿನ ತೊಗೊಂಡೋಗಿ ಬಿಡಾಕ ಹೋಗ್ಯಾರ. ನೋಡೋಣ್ರಿ ಅಂತ ಅವ್ರು ಬಂದಿಂದ ಏನರ ಈಗ ವಿಡಿಯೋ ಮಾಡೋದಿದ್ರೆ ಮಾಡೋದು, ಇಲ್ಲ ಅಂತಂದ್ರೆ ಏನಾಗ್ತೈತೋ ಗೊತ್ತಿಲ್ಲ. ಸೊ ನಾವು ಇಲ್ಲಿ ನೋಡ್ರಿ, ಈಗ ನೀರಿಟ್ಟು ಕಾರ ಇಲ್ಲೇ ಓಡಾಡಕತ್ತೀವಿ. ಈಗ ಬಂದು ಆರನೇ ತಿಂಗಳು, ಆರನೇ ತಿಂಗಳು ಮುಗೀತಂದ್ರೆ ಇನ್ನು ಮೂರ ತಿಂಗಳು ಟೈಮ್ ಐತ್ರಿ ನನ್ಗೆ ನನಗಂತೂ. ಯಾಕಂದ್ರೆ ಫುಲ್ ಬೆಡ್ ರೆಸ್ಟ್ ಆಕತ್ತೀನಿ ನಾ. ಈಗೂ ಮಾಡತ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಆದರೂ ಅದೇನಂದರೆ ನ್ಯೂ ಬೇಬಿ ಒಂದು ಕಮಿಂಗ್ ಆಗ್ತೈತ್ರಿ, ಮನೆ ಎಲ್ಲ ಫುಲ್ ಇನ್ನು ತುಂಬತೈತಿ. ಅದ ಒಂದು ಎಕ್ಸೈಟ್ಮೆಂಟ್ ಒಳಗೆ ಕಾಯಕತ್ತೀವಿ. ಸೊ ಅದು ಒಂದು ಸ್ವೀಟ್ ನ್ಯೂಸ್ ಆದ್ರೆ, ಇನ್ನೊಂದು ಬ್ಯಾಡ್ ನ್ಯೂಸ್ ನಮ್ಮ ಚುಕ್ಕಿದೊಂದು. ಸೊ ಏನಾಕತ್ ನೋಡೋಣ್ರಿ ಅಂತ, ಚುಕ್ಕಿಗೆ ಬೇಗ ಹುಷಾರಾಗಲಿ ಅಂತೇಳಿ ಅನ್ಕೋತೀವಿ. ಯಾಕಂದ್ರೆ ಅದ್ರ ದುಡ್ಡು ಜಾಸ್ತಿ ಖರ್ಚಾಗ್ತೈತ್ರಿ. ಯಾಕಂದ್ರೆ ಈ ಸತಿ ಯಾಕಂದ್ರೆ ಭಾಳ ಅಂದ್ರೆ ಭಾಳ ಪರಿಸ್ಥಿತಿ ಕೈ ಮೀರಿ ಹೋಗೈತೆ ಅನ್ಸಾತೈತಿ. ಯಾಕಂದ್ರೆ ಈ ತಿಂಗಳ ಲಾಸ್ಟ್ ನಮ್ಮ ಫೈನಾನ್ಷಿಯಲಿ ಲಾಸ್ಟ್ ಅದಾವು. ಅಂದ್ರೆ ಲಾಸ್ಟ್ ಇದೇ ತಿಂಗಳ ಲಾಸ್ಟ್ ಅದಾವು. ಈ ತಿಂಗಳು ಕಟ್ಟಾಕ ಅಮೌಂಟ್ ಸೆಟ್ ಆಗಿರ್ತಿಲ್ಲ. ಸೊ ಅದ್ರ ಸಲುವಾಗಿ ಏನು ಮಾಡ್ಬೇಕಂತನೂ ಗೊತ್ತಾಗತ್ತಿಲ್ಲ. ಓಕೆ, ನೋಡೋಣ್ರಿ ಅಂತ ಹೆಂಗಾರ ಅಡ್ಜಸ್ಟ್ ಮಾಡಕ್ಕೆ ಬರ್ತೈತಿ ಅಂತೇಳಿ ಅನ್ಕೋತೀನಿ. ಸೊ ಬರ್ರಿ, ನಾನು ನಿಮ್ಗೆ ಆಮೇಲೆ ಸಿಗ್ತೀನಂತ. ಸ್ವಲ್ಪ ಫ್ರೆಶ್ ಆಗಿ ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ.
A few moments later.
Hey guys, ಬರ್ರಿ. ಏನಪ್ಪ ಇವರು ಇಷ್ಟು ರೆಡಿಯಾಗಿ ಕುಂತಾರ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಶಾರ್ಟ್ ವಿಡಿಯೋ ಮಾಡೋಣ ಅಂತ ಹೇಳಿದ್ರು. ಸೊ ಶಾರ್ಟ್ ವಿಡಿಯೋ ಮಾಡಕ್ಕಂತೇಳಿ ನಾನು ರೆಡಿ ಹಾಕ್ಕೊಂತೀನಿ. ಅರ್ಧ ತಾಸ್ನ್ಯಾಗ ಬರ್ತೀನಿ ಈಗ ಅಂಥೇಳಿ, ಈ ಗಂಡು ಮಕ್ಳು ಇಷ್ಟ್ರಿ, ಅರ್ಧ ತಾಸ್ನ್ಯಾಗ ಬರ್ತೀನಿ ಅಂಥೇಳಿ ಆತ ಹೋಗ್ಬಿಟ್ಟಾರ ನಮ್ಮ ಮನೆಯಾರ. ಸೊ ಎಲ್ಲಿಗೆ ಹೋಗ್ಯಾರಪ್ಪ ಅಂತಂದ್ರೆ ಫ್ರೆಂಡ್ಸ್ ಜೊತೆ ಹೋಗ್ಯಾರ. ಅದ್ರ ಸಲುವಾಗಿ ನಾವು ವೇಟಿಂಗ್ ಲಿಸ್ಟ್ ಒಳಗೆ ಅದೇವಿ. ಸೊ ನೋಡೋಣಂತ ಏನು ಎಂತ ಗೊತ್ತಿಲ್ಲ, ಬಟ್ ಯಾವಾಗ ಬರ್ತಾರೋ ಅಂತ ಅದು ಗೊತ್ತಿಲ್ಲ. ಸೊ ಅದ್ರಾಗ ನೋಡ್ರಿ, ಕೈ ಸುಟ್ಕೊಂಡ್ಬಿಟ್ಟೆ ನಾನು.
ಹಾಯ್ ಹಾಯ್, ನಾನು ಸರಿ ಟೈಮ್ ಬರ್ತೇನೆ.
ಇನ್ನು ಅರ್ಧ ತಾಸ್ನ್ಯಾಗ ಬರ್ತೇನೆ ಅಂತ ಹೋದಾರ, ಇನ್ನೂ ಪತ್ತೆ ಇಲ್ಲ. ಇವು ರೆಡಿ ಹಾಕೊಂಡು ನಿಂತಾನ, ಯಾಕಂದ್ರೆ ಇವು ರೀಲ್ಸ್ ಮಾಡ್ತಾನಂತ. ಹಾಯ್ ಪಾಪಾ.
ಹೋಯ್ ಹೋಯ್.
ಹಾಂ, ಹಂಗೆ ರೀ, ನಾಟಕ ಭಾಳ ಆಗತ್ತೆ ಅವನು. ಸೊ ಬರ್ರಿ, ವಿಡಿಯೋ ಮಾಡಕ್ಕಂತೇಳಿ ಈಗ ಒಂದಷ್ಟು ನಾನಾಗೇ ಮಾಡ್ಕೊಂಡೀನಿ. ಸೊ ನೋಡೋಣ ಅಂತ, ಅವ್ರು ಬಂದು ಬರಲಿ, ಬರಲಿಲ್ಲ ಅಂದ್ರೆ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಆರಾಮ್ ಕುಂತು ಬಿಡ್ತೀನಂತ. ಯಾವುದೋ ಟೆನ್ಷನ್ ತೊಗೊಳಂಗಿಲ್ಲ. ಯಾಕಂದ್ರೆ ಈ ಗಂಡು ಮಕ್ಳು ಇಷ್ಟು ಯಾವಾಗಾರ ಒಂದು ದಿವ್ಸ ಮಾಡ್ಬೇಕಂತೇಳಿ ಏನರ ಪ್ಲ್ಯಾನ್ ಹಾಕ್ಕೊಂಡು ಎಲ್ಲ ಇದನ್ನು ರೆಡಿ ಹಾಕ್ಕೊಂತಿರ್ತೇವಲ್ಲ, ಆವಾಗ ಕೈ ಕೊಡ್ತಾರೆ ಸುದ್ದಾಗೆ, ಏನು ಮಾಡೋಕ್ಕಾಗಂಗಿಲ್ಲ. ಸೊ ಪರವಾಗಿಲ್ಲ, ನೋಡೋಣ್ರಿ ಅಂತ ಇನ್ನೊಂದು ವೇಟ್ ವೇಟ್ ಮಾಡೋಣಂತ. ಅವ್ರು ಬಂದ ತಕ್ಷಣ ನಾನು ನಿಮ್ಗೆ ಸಿಗ್ತೀನಿ. ಸೊ ಹೆಂಗೆ ಅನ್ನಿಸ್ತಂತೇಳಿ ನೋಡ್ರಿ. ಹಂಗೆ ಹಾಂ, ನಮ್ಮ ಚುಕ್ಕಿದೊಂದು ಹೇಳ್ಬೇಕಾಗಿತ್ತು ರೀ. ಅದು ಏನಾಗೈತಪ್ಪ ಅಂತಂದ್ರೆ, ಅದೇನೋ ಬೆಲ್ಟ್ ಕಟ್ ಆಗೈತಂತ ನಮ್ಮ ಚುಕ್ಕಿಗೆ. ಅದಕ್ಕೆ ಫುಲ್ಲು ಅದೇನೋ ಕೋಮಾ ಸ್ಟೇಜಿಗೆ ಹೋಗ್ಬಿಟ್ಟಾಳಂತ. ಅದ್ರ ಸಲುವಾಗಿ ಅಂದ್ರೆ ಬೆಲ್ಟ್, ಅದು ಗಾಲಿದು ಬೆಲ್ಟ್ ಹಿಂಗೆ ಹಾಕಿರ್ತಾರಲ್ರಿ ಸ್ಕೂಟಿ ಒಳಗೆ, ಅದು ರಿಂಗ್ ರಿಂಗ್ ಗತೆ ಇರುವೆಲ್ಲ ಕಟ್ಟಾಗಿ ಸಿಕ್ಕೊಂಡಾವಂತ. ಸೊ ಇವತ್ತೇನೋ ನಮ್ಮ ಪುಣ್ಯ, ನಮ್ಮ ಶ್ರೀ ಬ ಬಜರಂಗಬಲಿ ಅವ್ರು ನಮ್ಮ ಜೊತೆ ಅದಾರ ಅಂತೇಳಿ ಇವತ್ತು ನಮ್ಮ ಮನೆಯವ್ರದ್ದು ಸೇಫಾಗಿ ಬಂದಾರ ಮನೆಗೆ. ಸೊ ಅದೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ <laughs> ನಾ ಬಜರಂಗಬಲಿಗೆ. ಹಂಗೆ ಪ್ಲೀಸ್ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಟ್ಟನ್ನು ನೀವು ನೋಡ್ಬೋದು ಅಂತ ಹೇಳ್ತಾ, ಹಂಗೆ ನಾನು ಒಂದಷ್ಟು ಶಾರ್ಟ್ ವಿಡಿಯೋಗಳನ್ನು ಏನು ಮಾಡೇನಲ್ರಿ ಅವನ್ನ ನಾನು ಅಪ್ಲೋಡ್ ಮಾಡ್ತೇನಂತ. ಸೊ ನೋಡಿರಿ ಹೆಂಗೆ ಅನ್ಸ್ತಂತೆ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಏನೋ ಭಾಳ ದಿವ್ಸದ ಮ್ಯಾಲೆ ಕಷ್ಟಪಟ್ಟು ನಾನು ಒಬ್ಬಳೇ ಮಾಡೇನೀಗ, ನೋಡ್ರನ್ರಿ ಅಂತ ಈಗ ಹೆಂಗೆ ಅನ್ನಿಸ್ತೈತಂತೆ ಇದು ಮಾಡಿರಿ. ಕ್ಲಾರಿಟಿ ಬಂದಿರಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ ನನಗೆ, ಯಾಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕ್ಲಾರಿಟಿ ಇಟ್ಟು ನಾನು ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಬರ್ರಿ.